टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರೋಜಾದೇವಿ ಅವರ ಸಹಾಯ ಮನೋಭಾವದ ಬಗ್ಗೆ ಸಾಕಷ್ಟು ಜನ ಮಾತಾಡಿದ್ದಾರೆ. ಅವರು ಶಾಲಾ ಮಕ್ಕಳಿಗೂ ಕೂಡ ಒಂದು ಸಹಾಯ ಆಗುವಂಥ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ರು ಅನ್ನುವಂಥದ್ದು. ಸೊ ಯೂನಿ ಕಾನ್ವೆಂಟ್ ಶಾಲೆಯ ಸಿಬ್ಬಂದಿ ಇವತ್ತು ಅವರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಮ್ಯಾಮ್, ನಿಮಗೆ ಸ್ಕೂಲ್ಗೆ ಸಪೋರ್ಟಿವ್ ಆಗಿದ್ದರು, ಸೊ ಅವರು ಸಹಾಯ ಮನೋಭಾವದಲ್ಲಿದ್ದರು. ಸೊ ಹೇಗೆ ಸಪೋರ್ಟಿವ್ ಆಗಿದ್ದರು, ಯಾವ ರೀತಿ ಅವರ ಒಡನಾಟ ಇತ್ತು ಶಾಲೆಗೆ ಅಂತ?
First of all, uh, our condolences to the family members and uh, uh, to may, may her soul rest in peace. ನಾವೆಲ್ಲ ಕ್ಲೂನಿ ಕಾನ್ವೆಂಟ್ ಟೀಚರ್ಸ್. ನಾವು ಇಲ್ಲೇ ಮಲ್ಲೇಶ್ವರಂ ಕ್ಲೂನಿ ಕಾನ್ವೆಂಟ್ ಲೆವೆಂತ್ ತರ್ಟೀನ್ತ್ ಕ್ರಾಸಲ್ಲಿದೆ. ಆ್ಯಂಡ್ ಮತ್ತು ಮೇಡಮ್ ಸರೋಜಾದೇವಿ ಅವರ contribution was to special school children who are retarded or mild retardation and difficulty in studies. ಅಂಥ ಮಕ್ಕಳಿಗೆ ಅವರ contribution long back. Saroja madam Devi ಅವರು nineteen eighty nine or eighty seven it should be, ಆ ಟೈಮಲ್ಲಿ ಹ್ಯೂಜ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಆ ಸ್ಕೂಲ್ ಕಟ್ಟಿ ಬೆಳೆಸೋದಕ್ಕೆ ಅವರ ಕಾಂಟ್ರಿಬ್ಯೂಷನ್ is great. ಇವತ್ತು ಹಂಡ್ರೆಡ್ಸ್ ಆಫ್ ಸ್ಟೂಡೆಂಟ್ಸ್ ಬಂದು ಓದ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಮಕ್ಕಳು, special children with special needs. ಇವತ್ತು ನಾವು ಆ ಮಕ್ಕಳನ್ನ ಕರ್ಕೊಂಡು ಬಂದಿದ್ವಿ. ಒಂದು ಇಪ್ಪತ್ತೈದು ಮಕ್ಕಳು ಬಂದಿದ್ರು. ಇನ್ ಯೂನಿಫಾರ್ಮ್ ಬಂದು ಅವ್ರು ರೆಸ್ಪೆಕ್ಟ್ ಎಕ್ಸ್ಪ್ರೆಸ್ ಮಾಡಿಕೊಂಡು, ಕಂಡೋಲೆನ್ಸ್ ಎಕ್ಸ್ಪ್ರೆಸ್ ಮಾಡಿಕೊಂಡು ಹೋಗಿದ್ದಾರೆ. ಟೀಚರ್ಸ್ ಫ್ರಮ್ ಸ್ಪೆಷಲ್ ಸ್ಕೂಲ್ ಬಂದಿದ್ರು. We are all teachers from spe the general school, I C S C school ನಮ್ಮದು. ಸೊ ಮೇಡಮಿಗೆ ನಾವು we are ever grateful. ಕೃತಜ್ಞತೆ ಎಂದೆಂದಿಗೂ ಇರುತ್ತೆ. ಅವರ ಫ್ಯಾಮಿಲಿ ಮೆಂಬರ್ಸ್ಗೂ ನಾವು thanks ಹೇಳ್ತೀವಿ.
yes madam, ಪರ್ಟಿಕ್ಯುಲರ್ ಆಗಿ ಮಕ್ಕಳ ಜೊತೆಗೆ ಅಲ್ಲಿ ಬಂದಾಗ ಒಡನಾಟ ಇದ್ದಂಥ ರೀತಿ ಬಗ್ಗೆ ಆಗಿರ್ಬೋದು, ಅವರು ನಡ್ಕೊಳ್ತಿದ್ದಂಥ ರೀತಿ ಬಗ್ಗೆ ಆಗಿರ್ಬೋದು, ಯಾರು ಮಾತಾಡಿದ್ರ ಹೇಗೆ ಅನ್ನುವಂಥದ್ದಲ್ಲಿ?
ತುಂಬ ಮುದ್ದಾಗಿ ಮಾತಾಡೋರು. ಬಂದು ಸ್ಪೆಷಲ್ ಆಗಿ ಅವರು ಟೈಮ್ ಅದಕ್ಕಂತ ಒದಗಿಸಿ ಸ್ಕೂಲಿಗೆ ಬಂದು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಅವ್ರಿಗೆ ಏನೇನು ನೀಡ್ಸ್ ಇದೆ ಅಂತ ಕೇಳಿಕೊಂಡು, ಸಿಸ್ಟರ್ ಜೆರಲ್ಡಿನ್ ಅಂತ ಹೇಳಿ ನಮ್ಮ ಪ್ರಿನ್ಸಿಪಲ್ ಅವಾಗ ಅವ್ರ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಏನು ಅವರ ಕೊರತೆ ಇದೆ, ಏನು ನೀಡ್ಸ್ ಇದೆ ಅಂತ ಕೇಳಿಕೊಂಡು, ಆಮೇಲೆ ಕಾಂಟ್ರಿಬ್ಯೂಷನ್ಸ್ ಯಾವಾಗಲೂ ಮಾಡೋರು, ಫೈನಾನ್ಷಿಯಲಿ ಹೆಲ್ಪ್ ಮಾಡೋರು. ಬಂದು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಮೃದು, ತುಂಬ ಮೃದು ಅವ್ರ ವಾಯ್ಸ್, ಸ್ಮೈಲ್ ಮಾಡ್ಕೊಂಡು ಮಕ್ಕಳನ್ನ ಮುಟ್ಟಿ ಮಾತಾಡಿ ಅಷ್ಟು ಖುಷಿ ಖುಷಿಯಾಗಿರೋರು.
ಸೊ ಮೇಡಮ್ ಹೇಳ್ತಾ ಇದ್ರು ಆವಾಗಲೇ, ಅಂದರೆ ಮಾತಾಡ್ತಾ ಮಕ್ಕಳ ಜೊತೆಗೆ ಅವರ ಒಡನಾಟ ಇತ್ತು. ಸೊ ಅಂದರೆ ಬರ್ತಾ ಇದ್ರು ಸ್ಕೂಲ್ಗೆ, ಮಾತಾಡಿದ್ರು. ಆ ಘಟನೆಗಳು ಇವತ್ತಿಗೆ ಹೆಂಗೆ ನೆನಪಾಗುತ್ತೆ? ಈಗ ಅಲ್ಲಿ ನಿಮ್ಮ ಸಿಬ್ಬಂದಿ ಹೆಂಗೆ ಅವ್ರು ನೆನಪು ಮಾಡ್ಕೊಂಡ್ರಿ ಅನ್ನೋಂಥದ್ದು?
ತುಂಬ ದುಃಖ ಆಗುತ್ತೆ ಸರ್, ಇಂಥ ಒಂದು ಒಳ್ಳೆ ವ್ಯಕ್ತಿ ನಮ್ಮ ಮಧ್ಯೆ ಇಲ್ವಲ್ಲ ಇವತ್ತು ಅನ್ನೋದು ದುಃಖ ಆಗುತ್ತೆ. ಬಟ್ ಆದರೂ ಅವ್ರು ಮಾಡಿರೋ ಒಳ್ಳೆ ದಿನಗಳಿಂದ ಇವತ್ತು ನಮ್ಮ ಸ್ಕೂಲ್ ಇವತ್ತು ಇಷ್ಟು ಚೆನ್ನಾಗಿದೆ, ಸ್ಪೆಷಲ್ ಸ್ಕೂಲ್ ಮಕ್ಕಳು, ಅದಕ್ಕೆ ನಾವು ಚಿರಋಣಿಯಾಗಿರ್ತೀವಿ.
ಸ್ಪೆಷಲ್ ಸ್ಕೂಲ್ ಅಂದರೆ ಒಂದಿಷ್ಟು ಫೆಸಿಲಿಟೀಸ್ ಬೇಕಾಗುತ್ತೆ, ಆ ಫೆಸಿಲಿಟೀಸ್ ಕೊಡುವಂಥ ಕೆಲಸ ಇವರಿಂದ ಆಗಿತ್ತು ಅನ್ನುವಂಥದ್ದು ಮೇಡಮ್.
ಕಟ್ಟಡನೇ ನಿರ್ಮಾಣ ನಿರ್ಮಾಣ ಮಾಡೋದಕ್ಕೆ ನಮಗೆ ಫೈನಾನ್ಷಿಯಲಿ ಹೆಲ್ಪ್ ಇರೋ ಬಿಲ್ಡಿಂಗೇ ಕಟ್ಕೊಟ್ಟಿದ್ದಾರೆ ಸರ್. ಅಲ್ಲಿ ಇವಾಗ ನೂರ ಮೂವತ್ತರಿಂದ ನೂರ ಐವತ್ತು ಮಕ್ಕಳುಗಳು ಓದ್ತಾ ಇದ್ದಾರೆ.
ಅದು ಸಾವಿರದ M ಎಂಟುನೂರ
Nineteen eighty seven nineteen eighty seven or eighty nine sir they they have contributed and the school has grown. School ಕಟ್ಟೋಡ ಇದು ಬಿಲ್ಡ್ ಮಾಡೋದಕ್ಕೆ ಮತ್ತು ಅದನ್ನು ಫೆಸಿಲಿಟೀಸ್ ಎಲ್ಲ ಪ್ರೊವೈಡ್ ಮಾಡೋದಕ್ಕೆ ಆ ಟೈಮಲ್ಲಿ ನೈನ್ಟೀನ್ ಏಯ್ಟಿ ನೈನ್ ಇಲ್ಲ ಏಯ್ಟಿ ಸೆವೆನ್ ಇರಬೇಕು ಸರ್.
ಮೇಡಮ್, ಅದು ಯಾವ ಸ್ಕೂಲು, ಎಲ್ಲಿರೋದು?
ಕ್ಲೂನಿ ಕಾನ್ವೆಂಟ್ ಹೈಸ್ಕೂಲ್ ಮಲ್ಲೇಶ್ವರಂ ಅಂತ ಸರ್. ಫೇಮಸ್ಸು, ನೀವು ಎಲ್ಲೇ ನೋಡಿದ್ರೂ ಅದು ಬರುತ್ತೆ. ಅದು convent school, sis Saint Joseph sisters ನಡೆಸ್ತಾ ಇರೋ ಸ್ಕೂಲು.
I C S C school
ಆ ಸ್ಕೂಲ್ನಲ್ಲಿ ನಮ್ಮದು ಬುದ್ಧಿಮಾಂದ್ಯ ಮಕ್ಕಳಿಗಾಗಿ ಒಂದು ಸ್ಕೂಲ್ ಇದೆ, ಸ್ಪೆಷಲ್ ಸ್ಕೂಲ್ ಅಂತ ಹೇಳ್ತೀವಿ. ಆ ಸ್ಕೂಲ್ದು ಬಿಲ್ಡಿಂಗ್ನ ಸಿಸ್ ಮೇಡಮ್ ಸರೋಜಾದೇವಿ ಅವರು ಕಟ್ಟಡ ಕಟ್ಟೋದಿಕ್ಕೆ ನಮಗೆ ಸಹಾಯ ಮಾಡಿದ್ರು.
financially help ಮಾಡಿದ್ದಾರೆ.
ಎಸ್, ಇದಿಷ್ಟು ಏನು ಅಂತಂದ್ರೆ ಆ, ಆ ಶಾಲಾ ಸಿಬ್ಬಂದಿಯ ಮಾತಾಗಿರ್ತಕ್ಕಂಥದ್ದು. ಸಹಜವಾಗಿ ಏನಂತಂದ್ರೆ ಅವರ ಸಹಾಯ ಮನೋಭಾವನೆ ನಮ್ಮ ಶಾಲೆಗೂ ಕೂಡ ಇತ್ತು ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.